Hi hello welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆ್ಯಂಡ್ ಇವಾಗ ಜಸ್ಟ್ ಪೂಜೆ ಮುಗಿಸ್ದೆ. ಇವಾಗ ಟೈಮ್ ಟೆನ್ ಥರ್ಟಿ ಆಗಿದೆ. ಲೇಟ್ ಆಯಿತು ಇವತ್ತು ಪೂಜೆ ಮುಗಿಸೋದು ಸ್ವಲ್ಪ. ನನ್ನ ಮಗಳು ಸ್ನಾನ ಮಾಡಿಸಿ ರೆಡಿ ಆಗಿದ್ದಾಳೆ. ಅವಳು ಅವಳು ಸೇರಿ ಪೂಜೆ ಮಾಡಿದ್ವಿ, ಇಬ್ಬರು ಇವತ್ತು ಸೇರಿ ಪೂಜೆ ಮಾಡಿದ್ದೀವಿ. ಆ್ಯಂಡ್ ಇವಾಗ ಅವಳು ಮಲಗಿಸ್ಬಿಟ್ಟು ನಾನು ತಿಂಡಿ ತಿನ್ನಬೇಕು.
ಫೈನಲಿ ನನ್ನ ಮಗಳನ್ನ ಮಲಗಿಸ್ ಬಂದೆ.
ನಾನು ತಿಂಡಿ ಏನೂ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಚಿಕನ್ ಕರಿ ಹಂಗೆ ಇದೆ, ಸೊ ಮಟನ್ ಬಿರಿಯಾನಿನೂ ಇತ್ತು. ಅದಕ್ಕೋಸ್ಕರ ನಾನಿವತ್ತು ತಿಂಡಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಇವತ್ತು ನಾನು ನಾನ್ ವೆಜ್ ತಿನ್ನಲ್ಲ, ಸೊ ಹಂಗಾಗಿ ನನಗೋಸ್ಕರ ನಾನು ಹಿಪ್ಪಿನ ಮಾಡ್ಕೋತಾ ಇದ್ದೀನಿ.
ಸುಮ್ಮನೆ ಎಲ್ಲವನ್ನು ಮಾಡಿ ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳಿಬಿಟ್ಟು ನಾನು ಅಳ್ತಕ್ಕೆ ಮಾತ್ರ ಹಿಪ್ಪಿನ ಮಾಡಿಕೊಂಡು ತಿಂತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಓನರ್ ಅಕ್ಕ ಬಂತು, ಬಾ ಶಾಸ್ತ್ರ ಮಾಡಬೇಕು ಅಂತ ಕರೆದ್ರು. ಅರ್ಧ ತಿಂದ್ಬಿಟ್ಟು ಅರ್ಧ ಇಟ್ಬಿಟ್ಟು ಹಂಗೆ ಹೋದೆ. ಹೋಗ್ಬಿಟ್ಟು ಅಕ್ಕಿನ ಮಡ್ಲಕ್ಕಿನ ತುಂಬಂದ್ಬಿಟ್ಟು ಬಂದೆ. ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಹೋಗಿದ್ದೆ ನಾನು. ಆ್ಯಕ್ಚುಲಿ ಜೀವ ಡಗ ಡಗ ಅಂತಿತ್ತು, ಎಲ್ಲಿ ಎದ್ಬಿಡ್ತಾಳೋ ಅಂತ. ಸದ್ಯಕ್ಕೆ ಅವಳು ಎದ್ದಿರಲಿಲ್ಲ. ನಾನು ಮನೆಗೆ ಬಂದು ಹತ್ತು ನಿಮಿಷಕ್ಕೆ ಎದ್ಲವಳು. ಎದ್ಬಿಟ್ಟು ನೋಡಿ ಹುಚ್ಚ ಹೊಯ್ಕೊಂಡಿದ್ಲು ಅಂತ ಹೇಳ್ಬಿಟ್ಟು ಡ್ರೆಸ್ಸ ಚೇಂಜ್ ಮಾಡಿಬಿಟ್ಟೆ. ಅದು ಫ್ರಾಕಕ್ಕೆ ಇದೇ ಪ್ರಾಬ್ಲಮ್ಮು, ಸುಸ್ಸು ಮಾಡಿಸ್ಕೊಂಡು ನೆನೆಸ್ಕೊಬಿಡ್ತಾಳೆ. ಶೇಕೆಂಡ್ ಕೊಡು ಶೇಕೆಂಡ್ ಕೊಡು ಅಂತ ಹೇಳಿದ್ರು ಅವಳು ಶೇಕೆಂಡೇ ಕೊಡ್ತಾ ಇರಲಿಲ್ಲ. ಅವಳಿಗೇನಾದರೂ ಬೇಕು ಅಂತ ಕೈಯಲ್ಲಿ ಇಟ್ಕೊಂಡು ತೋರಿಸಿದ್ರೆ ಮಾತ್ರ ಕೊಡ್ತಾಳೆ, ಇಲ್ಲಾಂದರೆ ಕೊಡೋದಿಲ್ಲ. ಕಸದ ಮರ ತಗೊಂಡು ಆಟ ಆಡ್ತಾ ಇದ್ಲು. ಪಕ್ಕದಲ್ಲಿ ನಾನು ಮಲಗಿದ್ದೆ, ಸೊ ನನಗೂ ಹೊಡಿತಾ ಇದ್ಲು. ಹೊಡೆದ್ಬಿಟ್ಟು ಅವಳು ಹೇಳ್ತಾ ಇದ್ದಾಳೆ. ಅವಳು ಮಧ್ಯಾಹ್ನ ಮಲ್ಕೊಳ್ಳಿಲ್ಲ, ಸಂಜೆ ಐದೂವರೆಲಿ ಮಲ್ಕೊಂಡು ಆರು ಗಂಟೆಗೆ ಎದ್ಲು. ಅಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಕೂಡ ಮುಗಿಸ್ಕೊಂಡಿದ್ದೆ. ಇನ್ನು ಅವಳು ಎದ್ಮೇಲೆ ಕೈ ಬಿಡೋದಿಲ್ವಲ್ಲ ಸ್ವಲ್ಪ ಹೊತ್ತು, ಸೊ ಹಂಗಾಗಿ ಅವಳನ್ನ ಎತ್ಕೊಂಡೆ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೊಂಡು ಕುಡಿದು ಆಚೆ ಹೋಗ್ಬಿಟ್ಟು ಬಂದ್ವಿ ಸ್ವಲ್ಪ ಹೊತ್ತು. ಅಂದರೆ ಇವತ್ತು ಸಂತೆ ಆಗಿತ್ತಲ್ವ, ಸೊ ಜನ ಇರ್ತಾರಲ್ವ, ಸೊ ಹಂಗಾಗಿ ಹೋಗ್ಬಿಟ್ಟು ಬಂದ್ವಿ. ಅದಾದಮೇಲೆ ರಾತ್ರಿ ಊಟಕ್ಕೆ ಟೊಮೊಟೊ ಗೊಜ್ಜು ಮತ್ತು ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಟೊಮೆಟೊನೆಲ್ಲನೂ ಕಟ್ ಮಾಡಿಕೊಂಡು ಆಯಿಲಲ್ಲಿ ನೀಟಾಗಿ ಸುಂಡಿಸ್ತೀನಿ ನಾನು ಟೊಮೊಟೊ ಹಣ್ಣ, ಆವಾಗ ಟೇಸ್ಟ್ ಬರುತ್ತೆ. ಸೊ ಅನ್ನ ಅನ್ನ ಬೇಕಿತ್ತು ರೊಟ್ಟಿ ಹಾಕೋದಕ್ಕೆ, ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಅನ್ನಕ್ಕೂ ಇಟ್ಕೊಂಡೆ, ನನ್ನ ಮಗಳಿಗೂ ಆಗುತ್ತಲ್ಲ ಅಂತ ಟೊಮೊಟೊ ಗೊಜ್ಜನ್ನ ರೆಡಿ ಮಾಡಿಕೊಂಡು ಅಷ್ಟರಲ್ಲಿ ತರಕಾರಿ ತಂದರು. ಸೊ ತರಕಾರಿನೆಲ್ಲ ಜೋಡಿಸ್ಕೊಬಿಡೋಣ ಆಮೇಲೆ ಅಂತ ಎತ್ತಿಟ್ಟರೆ ಅದು ಅಲ್ಲೇ ಎದ್ಬಿಡುತ್ತೆ ಅಂತ ಹೇಳಿಬಿಟ್ಟು ನೀಟಾಗಿ ಎಲ್ಲನೂ ತೆಗೆದು ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಇವತ್ತೇನು ಜಾಸ್ತಿ ತರಕಾರಿ ಇಲ್ಲ, ಸೊಪ್ಪು ಥರ ಕೇಳಿದ್ದೆ, ಸೊಪ್ಪೇನೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸೊಪ್ಪೇನು ತಂದಿರಲಿಲ್ಲ. ಮಾಮೂಲಿ ಈರುಳ್ಳಿ, ಹಣ್ಣು, ಫ್ರೂಟ್ಸು ಅವೆಲ್ಲನೂ ತಂದಿದ್ದರು. ಸೊ ಅದೆಲ್ಲನೂ ಜೋಡಿಸ್ಕೊಂಡು ಅಪರೂಪದಂಗೆ ತೊಗರಿಕಾಯಿ ಸಿಕ್ಕಿತ್ತು, ಕೆ ಜಿ ನೂರು ರೂಪಾಯಿ ಅಂತೆ. ಸೊ ತೊಗರಿಕಾಯಿನ ತಂದಿದ್ದರು. ಅವೆಲ್ಲನೂ ಜೋಡಿಸ್ಕೊಂಡು ಅಕ್ಕಿ ಹಸಿಟ್ಟನ್ನ ಕಲಿಸ್ಕೊಂಡು ನಾನು ರೊಟ್ಟಿನ ತೊಟ್ಬಿಟ್ಟು ಹಂಚ್ ಮೇಲೆ ಬೇಯಿಸ್ಕೊಂಡು ಊಟ ಮಾಡಿ ಮಲ್ಕೊಂಡ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.